ಶ್ರೀ ಕ್ಷೇತ್ರ dharmasthala ದಲ್ಲಿ ಲಕ್ಷ ದೀಪೋತ್ಸವಕ್ಕೆ ಬಹಳ ವಿಶೇಷವಾದಂಥ ನಗರ ಅಲಂಕಾರ, ಬಹಳ ವಿಶೇಷವಾಗಿ 15 ಲಕ್ಷಕ್ಕೂ ಅಧಿಕ ಬಲ್ಬುಗಳನ್ನ ಅಂದ್ರೆ ಇಲ್ಲಿ ಅಳವಡಿಸಲಾಗುತ್ತೆ. ಬಹಳ ವಿಶೇಷವಾದಂಥ ನಗರ ಅಲಂಕಾರದ ಆ ಒಂದು ಕಾರ್ಯದಲ್ಲಿ ತೊಡಗಿರುವಂತದ್ದು ತಾವೀಗ ನೋಡ್ತಾ ಇದ್ದೀರಿ. ಯಾವ ರೀತಿಯಾಗಿ ಆ ನಗರದ ಅಲಂಕಾರದ ಕಾರ್ಯದಲ್ಲಿ ತೊಡಗಿದ್ದಾರೆ ಅನ್ನುವಂಥದ್ದು, ಜೊತೆಗೆ ಅಲ್ಲಲ್ಲಿ ತೆರಳುತ್ತಾ ಇರುವಂತಹದ್ದು, ಆ ಇಡೀ ತಂಡ ಈ ಒಂದು ನಗರ ಅಲಂಕಾರದಲ್ಲಿ ತೊಡಗಿಕೊಂಡಿದೆ. ಈ ನಗರ ಅಲಂಕಾರದಲ್ಲಿ ತೊಡಗಿಕೊಂಡದಕ್ಕೆ ಪ್ರಮುಖ ಏನು ಅಂತಂದ್ರೆ ಈ ಲೈಟಿಂಗ್ಸ್ ಎಲ್ಲ ಜವಾಬ್ದಾರಿಯನ್ನ ಉಡುಪಿಯ ಶ್ರೀ ಮಂಜುನಾಥ ಎಲೆಕ್ಟ್ರಿಕಲ್ಸ್ ಅವರು ವಹಿಸ್ಕೊಂಡಿದ್ದಾರೆ. ಯಾಕೆ ಇದರ ವಿಶೇಷ ಏನು ಅಂತಂದ್ರೆ, ಈ ಹಿಂದೆ ಗ್ಯಾಸ್ ಲೈಟ್ ನಲ್ಲಿ ಇಲ್ಲಿ ಅಲಂಕಾರ ಮಾಡುವಂತಹ ಸಮಯದಲ್ಲಿಯೂ ಕೂಡ ಅವರೇ ಇದರ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ರು. ಈಗ ಅದಾದ ನಂತರ ಮಂಜುನಾಥ ಎಲೆಕ್ಟ್ರಿಕಲ್ಸ್ನ ಅವರು ಅದನ್ನ ವಹಿಸ್ಕೊಂಡ್ರು, ಅಂದ್ರೆ ಅವರದ್ದೇ ಮನೆಯವರು. ಆ ನಂತರ ಈಗ ಅವರ ಮನೆಯ ಇನ್ನೊಂದು ಕಳೆದ 24 ವರ್ಷಗಳಿಂದ 20 ವರ್ಷಗಳಿಂದ ಅವರ ಮನೆಯ ಇನ್ನೊಬ್ಬ ರಾಜೇಶ್ ಅವರು, ಆ ಸಂಸ್ಥೆಯ ರಾಜೇಶ್ ಅವರು ವಹಿಸ್ಕೊಂಡಿದ್ದಾರೆ. ಒಟ್ಟು ನಿರಂತರವಾಗಿ ಎಷ್ಟು ಬಲ್ಬನ್ನು ಹಾಕ್ತೀರಿ ಅಂತ ಕೇಳಿದ್ವಿ ನಾವು. 15 ಲಕ್ಷಕ್ಕೂ ಅಧಿಕ ಬಲ್ಬ್ ಅಂತೆ, 5,000ಕ್ಕೂ ಅಧಿಕ ಟ್ಯೂಬ್ ಅನ್ನು ಹಾಕ್ತಾರೆ dharmasthala ದಲ್ಲಿ ಅನ್ನುವಂಥದ್ದು. 25ಕ್ಕೂ ಅಧಿಕ ಜನರೇಟರ್ಗಳು ನಿರಂತರವಾಗಿ ವರ್ಕ್ ಆಗ್ತಾ ಇರ್ತದೆ. 2,000ಕ್ಕೂ ಅಧಿಕ ಫೋಕಸ್ ಲೈಟ್ಗಳಿರ್ತವೆ ಇಡೀ ಕ್ಷೇತ್ರದಲ್ಲಿ. ಒಂದು ತಿಂಗಳುಗಳ ಕಾಲ ದುಡಿತಾರೆ. ಎಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಉಡುಪಿಯ ಮಂಜುನಾಥ ಎಲೆಕ್ಟ್ರಿಕಲ್ಸ್ ನ ಮಾಲಕರಾಗಿರುವಂತಹ ರಾಜೇಶ್ ರಾವ್ ಅವರಿದ್ದಾರೆ. ಇವರನ್ನ ಪ್ರೀತಿಯಿಂದ ರಾಜಣ್ಣ ಅಂತ ಕರೀತಾರೆ. ರಾಜಣ್ಣ ನಡಪನಡು, ರಾಜಣ್ಣಗೆ ಗೊತ್ತುಂಡು, ಇದೇ ಹೇಳ್ತಾರೆ ಎಲ್ಲರೂ ಇಲ್ಲಿ ಅಂತ ಕೇಳಿದ ಲೈಟಿಂಗ್ಸ್ ವಿಚಾರದಲ್ಲಿ. ರಾಜೇಶ್ ಅವರು, ಸರ್ ನಮಸ್ತೆ.
ನಮಸ್ತೆ.
ಏನು ಹೇಳ್ತೀರಿ, ಶ್ರೀ ಕ್ಷೇತ್ರ dharmasthala ದಲ್ಲಿ ಲಕ್ಷ ದೀಪೋತ್ಸವದ ಲೈಟಿಂಗ್ಸ್ ಅಂತಂದಾಗ ನಿಮಗೆ ಏನೆಲ್ಲ ಕೆಲಸ ಕಾರ್ಯಗಳಿರ್ತವೆ, ಎಷ್ಟು ವರ್ಷಗಳಿಂದ ಇದನ್ನ ಮಾಡ್ತಾ ಇದ್ದೀರಿ?
ನಮಗೆ ಎಲ್ಲ dharmasthala ದ ಎಲ್ಲ ಬಿಲ್ಡಿಂಗ್ಗಳಿಗೆ ಮತ್ತೆ ಎಲ್ಲ ರೋಡು, ಪಾರ್ಕಿಂಗ್, ಹಾಗೆ ಎಲ್ಲ ಇದ್ರದ್ದು ಟವರ್ಸ್ ಎಲ್ಲ ಹಾಕಿ ಲೈಟಿಂಗ್ ಮಾಡ್ಲಿಕ್ಕೆ ಇರ್ತದೆ. ಡೆಕೋರೇಷನ್ಸ್ ಮಾಡ್ತೇವೆ. ವರ್ಷ ವರ್ಷ ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಇದು ಹಾಕಿ ಮಾಡ್ತೇವೆ. ರೋಡ್ಗಳಿಗೆ ಲೈಟಿಂಗ್ ಅದನ್ನೆಲ್ಲ ಮಾಡ್ತೇವೆ. ಮತ್ತೆ
ಈ ವರ್ಷ ಏನ್ ಸ್ಪೆಷಲ್
ಸ್ಪೆಷಲ್ ಡಿಸೈನ್ ಅಲ್ಲಿ ಸ್ಪೆಷಲ್ ಮಾಡ್ತೇವೆ.
ಏನಿದೆ?
ಈ ರೋಡಿನಲ್ಲಿ ಫುಲ್ ಒಂದು 9 ವ್ಯಾಟ್ಸ್ LED bulb ಬರ್ತದೆ. ಅದರೊಟ್ಟಿಗೆ ಆ ಮಿನಿಚರ್ಸ್ ಸಣ್ಣ ಸಣ್ಣ ಸ್ಟಾರ್ಸ್ ಆಗಿ ಬಲ್ಬ್ ಬರ್ತದೆ. ಮತ್ತೆ ಅದರೊಟ್ಟಿಗೆ ಕೊಡಪಣ ಇದ್ರದ್ದು ಬಟ್ಟೆದ ಡಿಸೈನ್ ಸ್ವಲ್ಪ ಎಲ್ಲ ಬರ್ತದೆ. ಪ್ಲಾಸ್ಟಿಕ್ ಕೊಡಪಣ ಎಲ್ಲ ಯೂಸ್ ಮಾಡಿ ಹಾಗೆ ಮಾಡಿ ಅದ ಫುಲ್ ಅಲಂಕಾರ ಮಾಡ್ತೇವೆ. ಹೌದು. ಮತ್ತೆ ದ್ವಾರಕ್ಕೆ, ಮೇನ್ ದ್ವಾರಕ್ಕೆಲ್ಲ ಪ್ರತಿ ಸಲ ಬೇರೆ ಬೇರೆ ಡಿಸೈನ್ ಅಲ್ಲಿ RGB lights, colour lights ಎಲ್ಲ ಹಾಕಿ ಡಿಸೈನ್ಸ್ ಮಾಡ್ತೇವೆ.
ಸರ್, ಒಂದು ಅಂದಾಜು ಎಷ್ಟು ಬಲ್ಬ್?
ಒಂದು ಅಂದಾಜು ಒಂದು 12ರಿಂದ 15 ಲಕ್ಷದವರೆಗೆ ಬಲ್ಬ್ ಹೋಗ್ಬೋದು ಅಷ್ಟು.
15 ಲಕ್ಷ. ನೀವು ಹೇಗೆ ತರುವುದು, ಹೇಗೆ ಅದನ್ನೆಲ್ಲ?
ಹೌದು ಹೌದು ಹೌದು. ಅದು ಒಂದೊಂದು ಟ್ರಿಪ್ ಅಲ್ಲಿ ಬರ್ತದೆ ನಮ್ಮದು, ಅಲ್ಲಿಂದ ಇದು ಬರ್ತದೆ. ಮತ್ತೆ ಹೆಚ್ಚಾಗಿ ನಾವು ಇಲ್ಲಿ ಆಗುವಾಗ ಸ್ವಲ್ಪ ಹೆಚ್ಚು ಹೊಸತು ಪರ್ಚೇಸ್ ನಾವು ಇಲ್ಲಿಗೆ ಮಾಡ್ತೇವೆ. ಹಾಗೆ ಒಂದೊಂದೇ ಸ್ವಲ್ಪ ಐಟಮ್ ಐಟಮ್ ಬರ್ತಾ ಇರ್ತದೆ. ಹಾಗೆ ಹಾಗೆ ಬಂದು ಇಲ್ಲಿ ಒಂದೊಂದು ಡಿಸೈನ್ಗೆ ಹೇಗೆ ಬೇಕು ಹೇಗೆ ಬೇಕು, ಅವರಿಗೆ ಕಲರ್ ಚಾಯ್ಸ್ ಯಾವ್ದು ಬೇಕು ಅದನ್ನು ನೋಡಿ ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡಿ ಮಾಡ್ತೇವೆ.
ಓಕೆ
ಹೌದು.
ಓಕೆ. ಈಗ ಒಂದು ಅಂದಾಜು ಬಲ್ಬ್ ಬಲ್ಬ್ ಬಲ್ಬು 15 ಲಕ್ಷ ಆಯ್ತು.
ಮರಗಳಿಗೆ ಸಹ ಎಲ್ಲ ಲೈಟ್. ಹೌದೌದು ಹೌದು.
ಟ್ಯೂಬ್
ಒಂದು 4-5 ಸಾವಿರದವರೆಗೆ ಟ್ಯೂಬ್ ಬರ್ತದೆ. ಸ್ಟಾಲ್ ಇದು, ರೋಡ್ ಇದು, ಮತ್ತೆ ಎಲ್ಲ ಇಲ್ಲಿ ಇದು ಬರ್ತದಲ್ಲ, ಸಂತೆ ಬರ್ತದೆ, ಅದಕ್ಕೆ ಅವರಿಗೂ ಕೊಡ್ಲಿಕ್ಕೆ ಇರ್ತದೆ. ಅದೆಲ್ಲ ಮಾಡ್ತೇವೆ. ಒಂದು 5,000 ಟ್ಯೂಬ್ ಬರ್ತದೆ. ಮತ್ತೆ ಫೋಕಸ್ ಹೆಲಜನ್ ಲೈಟ್ಸ್ ಒಂದು 1,500-2,000ದವರೆಗೆ ಹೆಲಜನ್ ಲೈಟ್ಸ್ ಬರ್ತದೆ. 20ರಿಂದ 25 ಜನರೇಟರ್ಸ್ ಬರ್ತದೆ. ದೊಡ್ಡದು ಸಣ್ಣದು ಬೇರೆ ಬೇರೆ ಕಿಲೋವ್ಯಾಟ್ಸ್ ಇದು.
ಸರ್, ಎಷ್ಟು ಜನ ಕೆಲಸ ಮಾಡ್ತಾರೆ?
ಒಂದು 40ರಿಂದ 50 ಜನ ಕೆಲಸ ಮಾಡ್ತಾರೆ. ಸಾಧಾರಣ ಲೈಟಿಂಗ್ ಇದೊಂದು 30-40 ಜನ, ಪ್ಲಸ್ ನಮ್ದು ಈ 1ರಿಂದ 1,500 ಅಡಿಕೆ ಕಂಬಗಳು ಹಾಕ್ಲಿಕ್ಕೆ ಇರ್ತದೆ ಈ ಲೈಟಿಂಗ್ ಡೆಕೋರೇಷನ್ ಮಾಡ್ಲಿಕ್ಕೆ.
ಓಕೆ.
ಅದರಲ್ಲಿ ಅದಕ್ಕೆ ಸಾಧಾರಣ ಒಂದು 10-15 ಜನ, 20 ಜನ ಹಾಗೆ ಅವರು ಇರ್ತಾರೆ. ಲೋಡ್ ಬೈ ಲೋಡ್ ಬರ್ತಾ ಇರ್ತದೆ, ನಮ್ಮದು ಉಡುಪಿಯಿಂದ ಬರ್ತದೆ ಹಾಗೆ. ಅದೇ ಲೋಡ್ ಕೆಲವು ಟ್ರಿಪ್ ಆಗ್ತದೆ ನಮ್ದು.
ಓಕೆ,
ಹೌದು ಹೌದು ಹೌದು.
ಕೆಲವು ಟ್ರಿಪ್ ಆಗ್ತದೆ. ಸರ್, ಈಗ ಇಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ, ನಿಮ್ಮದೇ ಎಕ್ಸ್ಪೀರಿಯನ್ಸ್ 20 ವರ್ಷ ಅಂತ.
ಹೌದು, 20 ವರ್ಷ. 2004ರಿಂದ ಈಗ 24, 20 ವರ್ಷ ನನ್ನದು ಸರ್ವಿಸ್. ಮುಂಚೆ ತಂದೆಯವರು ಮಾಡ್ತಿದ್ರು, ಎಂ ದೇವರಾಜ್ ಅಂತ ಉಡುಪಿಯಲ್ಲಿ.
ಏನ್ ಹೆಸರು ತಂದೆಯವ್ರದ್ದು?
ನಾವು ಪರ್ಯಾಯ ಲೈಟಿಂಗ್, ಸಿರ್ಸಿ ಮಾರಿಕಾಂಬದ್ದು ಜಾತ್ರೆದೆಲ್ಲ ನಾವೇ ಮಾಡ್ತೇವೆ. ಹೆಚ್ಚಿನ ಕಡೆದು ಮುರುಡೇಶ್ವರದ್ದು ಹಾಗೆಲ್ಲ ಮಾಡ್ತೇವೆ. ಹಾಗೆ ಅವ್ರದ್ದು ಸಾಧಾರಣ ಒಂದು 35 ವರ್ಷ 40 ವರ್ಷ ಅವ್ರದ್ದು ಸರ್ವಿಸ್ ಉಂಟು.
ಓಕೆ,
ಅದರ ಮುಂಚೆ ನಮ್ಮ ತಂದೆ ನನ್ನ ತಾತ ಇಲ್ಲಿಗೆ ಉತ್ಸವ ಟೈಮಲ್ಲಿ ಗ್ಯಾಸ್ ಲೈಟ್ ಉಡುಪಿಯಿಂದ ಕಳಿಸ್ತಾ ಇದ್ರು ಅವರು.
ಎಷ್ಟು
ಅದಕ್ಕೆ ಎಷ್ಟು ಅಂತ ಹೇಳಿ ಗೊತ್ತಿಲ್ಲ, ಆದ್ರೆ ಹಾಗೆ ಲೈಟ್ ಅಪ್ರಾಯರ್ ಹೇಳಿ ಅವರ ಹೆಸರು ಇತ್ತು ಆಗ.
ಲೈಟ್ ಅಪ್ರಾಯರು
ಹಾ ಹಾ ಕಡಿಹಳ್ಳಿಯಲ್ಲಿ ಮನೆ ಇತ್ತು, ಲೈಟ್ ಅಪ್ರಾಯರ್ ಅಂತ ಅವರದ್ದು ಹೆಸರು. ಅದು ಗ್ಯಾಸ್ ಲೈಟ್ ತಲೆ ಮೇಲೆ ಹೊತ್ಕೊಂಡು ಹೋಗ್ಲಿಕ್ಕೆ ಅದರದ್ದು ಇದು ಮಾಡ್ತಾ ಇದ್ರು.
ವ್ಯವಸ್ಥೆಗಳನ್ನು ಮಾಡ್ತಾರೆ.
ಇಲ್ಲಿಗೂ ಕಳಿಸ್ತಾ ಇದ್ರು, ಕಾರ್ಕಳಕ್ಕೆ, ಇಲ್ಲಿಗೆ ಎಲ್ಲ ಕಾರ್ಕಳ ಉತ್ಸವಕ್ಕೆ ಎಲ್ಲ ಕಳಿಸ್ತಾ ಇದ್ರು ಅವರು.
ಹಾ, ಎಲ್ಲ ಕಳಿಸ್ತಾರೆ
ಅದರ ನಂತರ ಬಲ್ಬ್ ಬಂದದೆ ನಮ್ಮ ತಂದೆಯವರ ಕಾಲದಲ್ಲಿ ಬಂದು ವೈರಿಂಗ್ ಸ್ಟಾರ್ಟ್ ಮಾಡಿ, ಸಾಧಾರಣ ಕೆಲವು ಮನೆಗೆ ಆಗ ವೈರಿಂಗ್ ಸಹ ನನ್ನ ತಂದೆಯವರೇ ಮಾಡಿಕೊಟ್ಟದ್ದು. ಈಗಲೂ ಅದು ವೈರಿಂಗ್ ನಡೀತಾ ಉಂಟು.
dharmasthala ದಲ್ಲಿ.
ಹೌದು, dharmasthala ಕೆಲವು ಮನೆಗೆಲ್ಲ ಮಾಡಿದ್ದಾರೆ ಹಾಗೆ.
ಓಕೆ, ಬಾರಿ ವಿಶೇಷ ಏನಂತಂದ್ರೆ ಲೈಟ್ ಅಪ್ಪುರಾಯರ ಕುಡಿ.
ಹೌದು.
ಲೈಟ್ ಅಪ್ಪುರಾಯರು ಇಲ್ಲಿ ಬಹಳಷ್ಟು ವಿಶೇಷವಾಗಿ ಒಂದು ಲೈಟಿಂಗ್ಸ್ ಅನ್ನ, ಅಂದ್ರೆ ಇಲ್ಲಿಗೆ ಗ್ಯಾಸ್ ಲೈಟ್ ತರ್ತಾ ಇದ್ರು. ಆನಂತರ ಇವ್ರ ತಂದೆಯವರು ದೇವರಾಜ್ ಅವರು ಇಲ್ಲಿಗೆ ಲೈಟಿಂಗ್ಸ್ ವೈರಿಂಗ್ ಮಾಡಿದ್ದಾರೆ. dharmasthala ದಲ್ಲಿ ಮೊಟ್ಟ ಮೊದಲ ಬಾರಿಗೆ ವೈರಿಂಗ್ ಮಾಡಿದಂತ ಕೆಲವು ಮನೆಗಳಿದ್ರೆ ಇವರು ಮಾಡಿದ್ದು ಅನ್ನುವಂಥ ಹೆಗ್ಗಳಿಕೆ ಇದೆ. ಸರ್, ಲಕ್ಷ ದೀಪೋತ್ಸವಕ್ಕೆ ಹೇಗೆ ನೀವು ರೆಡಿ ಆಗ್ತೀರಿ? ನಿಮ್ದೀಗ ಒಂದು ನೆಕ್ಸ್ಟ್ ಲಕ್ಷ ದೀಪೋತ್ಸವ ಇದೆ ಅಂತಂದಾಗ ಎಷ್ಟು ದಿನದ ಮೊದಲು ರೆಡಿ ಆಗ್ತೀರಿ ಎಲ್ಲ ಶೇಖರಣೆ ಮಾಡುವಂಥದ್ದು ಇದೆಲ್ಲ ಮಾಡ್ಲಿಕ್ಕೆ?
ಅದು ಸಾಧಾರಣ ನಾವು ನಮ್ಮ ದೀಪಾವಳಿದು ಹಬ್ಬ ಮುಗ್ದು ಅಂಗಡಿ ಪೂಜೆ ಆಗಿ ಒಂದ್ 2 ದಿವಸದಲ್ಲಿ ನಾವು ಹೊರಡ್ತೇವೆ ವರ್ಷ ಸಹ.
ಹ್ಮ್
ಹಾಗೆ ಆಗ ಅದರ ಮುಂಚೆ ನಮ್ಮ ಮಳೆಗಾಲದ ರೈನಿ ಸೀಸನ್ ಅಲ್ಲಿ ನಮ್ಗೆ ಅಷ್ಟು ಕೆಲಸ ಇರುವುದಿಲ್ಲ, ವರ್ಕರ್ಸ್ ಇರ್ತಾರೆ, ಅವರಿಗೆಲ್ಲ ಕೆಲಸ ಕೊಡಬೇಕು, ಸಂಬಳ ಕೊಡ್ಬೇಕಿರ್ತದೆ.
ಹ್ಮ್
ಆಗೆಲ್ಲ ನಾವು ಐಟಮ್ಸ್ ಎಲ್ಲ ರೆಡಿ ಮಾಡಿಕೊಳ್ತೇವೆ ನಾವು.
ಹ್ಮ್
ಲೈಟಿಂಗ್ ಡಿಸೈನ್ಸ್ ಆಗಲಿ ಇದಾಗಲಿ ಎಲ್ಲ ಆಗ ರೆಡಿ ಮಾಡಿಕೊಳ್ತೇವೆ ನಾವು.
ಹಾಗೆ ರೆಡಿ ಮಾಡಿ ಇಡಬೇಕು.
ಆಗ ರೆಡಿ ಮಾಡಿ ಇಡ್ಬೇಕಂದ್ರೆ ಈಗ ನಮ್ಮ ಹಳೆ ಸೆಟ್ ಇದ್ರೆ ಸಹ ಅದರಲ್ಲಿ ಬಲ್ಬ್ ಹೋಗಿದ್ದಿರ್ತದೆ, ಟೆಸ್ಟ್ ಮಾಡ್ಬೇಕಿರ್ತದೆ, ವೈರ್ ಕಟ್ಟಿರ್ತದೆ. ಅದನ್ನೆಲ್ಲ ನಮ್ಗೆ ಯಾವಾಗ ಫ್ರೀ ಇರ್ತದೆ ಆ ಟೈಮಲ್ಲಿ ಕೆಲಸ. ಈಗ ನಮಗೆ 365 ಡೇಸ್ ಕೆಲಸ ಇರೋದಿಲ್ಲ.
ಹ್ಮ್
ಮಳೆ ರೈನಿ ಸೀಸನ್ ಮತ್ತೆ ಇದು ಹೇಳುವಾಗ ಈ ಆಷಾಢ ತಿಂಗಳು ಅದೆಲ್ಲ ಬರುವಾಗ ನಮಗೆ ಫಂಕ್ಷನ್ ಅಷ್ಟಿರುವುದಿಲ್ಲ. ಮದುವೆ ಇದೆಲ್ಲ ಫಂಕ್ಷನ್ ಎಲ್ಲ ಇಲ್ಲದಾಗ ಆ ಟೈಮಲ್ಲಿ ನಾವೆಲ್ಲ ರೆಡಿ ಮಾಡ್ಕೊಳ್ಳೋದು. ಆ ಟೈಮಲ್ಲಿ ಹೊಸ ಡಿಸೈನ್ಸ್, ಹೊಸ ಇದು ಎಲ್ಲ ಮಾಡ್ಕೊಳ್ತೇವೆ ಹಾಗೆ.
ಸರ್, ಈಗ ಅಜ್ಜ ಗ್ಯಾಸ್ ಲೈಟು, ತಂದೆಯವರು ಬಲ್ಬು, ಇನ್ನು ನೀವೀಗ LED ಬಲ್ಬಿಗೆಲ್ಲ ಬಂದಿದ್ದೀರಿ.
ಹೌದು, ನಾವು LED bulb ಬಂದು ವಿದ್ಯುತ್.
ಹೊಸ ಹೊಸ ವಿನೂತನ ತಂತ್ರಜ್ಞಾನ ಒಂದೊಂದೇ ಬರ್ತಾ ಇದೆ.
ಹೌದೌದು.
ಎಷ್ಟು ಬದಲಾವಣೆಗಳಾಗಿವೆ ಇದರಲ್ಲಿ?
ಬದಲಾವಣೆ ಹೇಳಿದ್ರೆ ಸುಮಾರು ಬದಲಾವಣೆ. ನಮ್ಮ ತಂದೆಯವರ ಕಾಲದಲ್ಲಿ ಒಂದು ಲೈಟ್ ಇಲ್ಲಿ ಡಿಸೈನ್ ಮಾಡ್ಬೇಕಿದ್ರೆ ಮರದ ರೌಂಡ್ ಡ್ರಮ್ ಬರ್ತಿತ್ತು. ಅದಕ್ಕೆ ಮೋಟರ್ ಹಾಕಿ ಅದು ತಿರುಗುವಾಗ ಮಾಡಿ ಅದಕ್ಕೆ ಕನೆಕ್ಟರ್ ಕೊಟ್ಟು ಅದರಿಂದ ಒನ್ ಬೈ ಒನ್ ಯಾವ ಡಿಸೈನ್ ಆಗ್ಬೇಕೇಳಿ ಅದಕ್ಕೆ ತಗಡು ಶೀಟ್ ಹೊಡಿಲಿಕ್ಕೆ ಇರ್ತದೆ. ಅದು ಯಾವ ಟ್ರಯಾಂಗಲ್ ಹೊಡೆದ್ರೆ ಯಾವ ಟೈಪ್ ಬರ್ತದೆ, ಅದಕ್ಕೆ ತಗಡಿಗೆ ಅದೇ ಇದು ಕಾಂಟ್ಯಾಕ್ಟ್ ಆಗುವಾಗ ಲೈಟ್ ಇಲ್ಲಿ ಆನ್ ಆಗ್ತದೆ. ಹಾಗೆ ಆ ಡ್ರಮ್ ಥ್ರೂ ನಮಗೆ ಕರೆಂಟ್ ಪಾಸ್ ಆಗ್ತಿತ್ತು. ಈಗ ಹೇಗಾಗಿದೆ, ಅದು LED ಎಲ್ಲ ಬಂದ ಮೇಲೆ ನಮ್ಮದು ಚಿಪ್ ಕಾರ್ಡ್ ಉಂಟಲ್ಲ, ಸಿಮ್ ಕಾರ್ಡಿನಲ್ಲಿ ನಾವು ಕಂಪ್ಯೂಟರಲ್ಲಿ ಮೆಮೊರಿ ಮಾಡಿ ಡಿಸೈನ್ ಹಾಕಿದ್ರೆ ಆ ಡಿಸೈನ್ ಬರ್ತದೆ. ಹಾಗೆ ಆಗ ತುಂಬ ಕಷ್ಟ ಇತ್ತು ಡಿಸೈನ್ ಮಾಡಬೇಕಾದ್ರೆ. ಈಗ ನಮಗೆ ಅಂದ್ರೆ ಅದನ್ನು ನಾವು ನಮ್ಗೆ ಯಾವ ಯಾವ ಟೈಪ್ ಡಿಸೈನ್ ಬೇಕು, ಈಗ ಲೆಟರ್ಸ್ ಓಡಬೇಕಿದ್ರೆ, ಲೆಟರ್ಸ್ ಇದು ಮಾಡಬೇಕಿದ್ರೆ ನಾವು ಅವ್ರ ಹತ್ರ ನಾವು ಕಂಪ್ಯೂಟರಲ್ಲಿ ಹೇಳಿದ್ರೆ ಅದಕ್ಕೆ ಪ್ರೋಗ್ರಾಮ್ ಮಾಡಿ ಕೊಡೋರಿದ್ದಾರೆ, ಅವರು ಪ್ರೋಗ್ರಾಮ್ ಮಾಡಿ ಕೊಡ್ತಾರೆ. ನಾವು ಅದರದ್ದು ಕಾರ್ಡ್ ತಂದು ಹಾಕಿದ್ರೆ ಆಯ್ತು. ಮೆಮೊರಿ ಕಾರ್ಡ್ ತಂದು ಹಾಕಿದ್ರೆ ಅದು ಡಿಸೈನ್ ಓಡ್ತದೆ ಅದರಲ್ಲಿ.
ಅಷ್ಟೇ.
ಹಾಗೆ
ಆಗಕ್ಕೆ ಯೋಚನೆ ಮಾಡಿದ್ರೆ ಈಗ ಸುಲಭ.
ಈಗ ಸ್ವಲ್ಪ ಸುಲಭ, ಆದ್ರೂ ಅದು ಕರೆಕ್ಟ್ ಹೇಳಬೇಕು ನಾವು ಎಷ್ಟು ಬಲ್ಬ್ ಉಂಟು, ಉದ್ದಕ್ಕೆ ಎಷ್ಟು, ಅಗಲಕ್ಕೆ ಎಷ್ಟು ಬಲ್ಬ್ ಉಂಟು, ಅದ್ರಲ್ಲಿ ಎಷ್ಟು ಕಾಂಟ್ಯಾಕ್ಟ್ ಉಂಟು, ನಾವು ಹಾಕಿದ್ದನ್ನು ಹೇಳಿ ಪ್ರೋಗ್ರಾಮ್ ಮಾಡಬೇಕು. ಇಲ್ಲದ್ರೆ ಯಾವುದೋ ಪ್ರೋಗ್ರಾಮ್ ಓಡ್ತದೆ. ಹಾಗಾಗಿ ಅದನ್ನು ನಾವು ಕರೆಕ್ಟ್ ಹೇಳಬೇಕು. ಮತ್ತೆ ಅದರಲ್ಲಿ ಒಂದು ವೈರಿಂಗ್ ಅದು ಇದೆಲ್ಲ ಕರೆಕ್ಟ್ ಬರಬೇಕು. ಮತ್ತೆ ಈಗ ಅದರಲ್ಲಿ ಹೇಳಿದ್ರೆ ಈಗ ಬರುವ ಐಟಮ್ ಎಲ್ಲ ನಮಗೆ ಸಾಧಾರಣ ಯೂಸ್ ಅಂಡ್ ಥ್ರೋ. ಅಂದ್ರೆ ಅದು ಹಾಳಾಯ್ತಂದ್ರೆ ಕೆಲವು ರಿಪೇರಿ ಆಗುದಿಲ್ಲ. ಮಳೆ ಬಂತ ಹೇಳಿದ್ರೆ ಅದ್ರದ್ದು ಇದು ಆಯ್ತು. ಈಗ ಎ ಸಿಯನ್ನು ಮುಂಚೆ ಮಿನಿಚರ್ ಹೇಳಿದ್ರೆ ಎ ಸಿ ಕರೆಂಟ್ ಅದರಲ್ಲಿದ್ದದ್ದು. ಈಗ ಎ ಸಿಯಿಂದ ಡಿ ಸಿಗೆ ಕನ್ವರ್ಟ್ ಮಾಡಿ ಬರುದು LED bulbs, LED bulb ಇದ್ರದ್ದು DC bulbs ಎಲ್ಲ. ಅದಕ್ಕೆ ಪುನಃ ನಾವು ಕರೆಂಟಿಂದ ಅದು AC DC converter ಹಾಕಬೇಕು. ಹಾಗೆಲ್ಲ ಮಾಡಿ ನಾವು ಕೊಡಬೇಕು ಲೆಕ್ಕದಿಷ್ಟು ಇದು ಅಂತೇಳಿ. ಅದು ಎಲ್ಲಿಯಾದ್ರೂ ಹೋಯ್ತು ಅಂತೇಳಿ ಹೇಳಿದ್ರೆ ಹೋಗ್ತದೆ, ಮತ್ತೆ ಅದು ರಿಪೇರಿ ಆಗುದಿಲ್ಲ DC converter. ಹಾಗೆ ಮತ್ತೆ ಇದನ್ನು ತಗೊಂಡೋಗಿ ನಮ್ಮ ಕೆಲಸದವ್ರು ಯಾರು ಮಿಸ್ಟೇಕಲ್ಲಿ ಡೈರೆಕ್ಟ್ ಸಿಕ್ಕಿಸಿದ್ರೆ ಎಲ್ಲ ಬಲ್ಬ್ ಹೋಗ್ತದೆ.
ಹಾಗೆ ಮಾಡಿದ್ದಿದ್ಯಾ?
ಹಾ, ಮಾಡಿದ್ದಿದೆ. ಸುರು ಸುರುಗೆಲ್ಲ ಸುಮಾರು ಜನ ಬಂದು ಹಾಗೆ ಸಿಕ್ಕಿಸಿ ಟೆಸ್ಟ್ ಮಾಡ್ಲಿಕ್ಕೆ ಹೇಳಿ ನೋಡುದು. ಆಗ ಇಡೀ ಎಲ್ಲ ಸೆಟ್ AC ಹೋದ ಕೂಡಲೇ DC bulb ಎಲ್ಲ ರಟ್ಟಿ ಹೋಗ್ತದೆ. ಅದು ಮಳೆ ಬಂದಾಗ ಸಹ ಖಾಲಿ ಮಿಂಚೆಲ್ಲ ಬಂದ್ರೆ ಕೆಲವು ಇದು ಹೋಗ್ತದೆ. ಲೈಟ್ ಆಫ್ ಇರ್ಲಿ ಇದಿರ್ಲಿ, ಕೆಲವು ಸಲ ಗ್ರೌಂಡ್ ಎಲ್ಲ ಆದಾಗ ಹೋಗ್ತದೆ ಹಾಗೆ.
ಈಗ ಸರ್, ಎಷ್ಟು ಜನ ಕೆಲಸ ಮಾಡ್ತೀರಿ? ಎಷ್ಟು ತಿಂಗಳಿಂದ ಇಲ್ಲಿ ಕೆಲಸ ಮಾಡ್ತೀರಿ?
ಅದೇ ಒಂದು ನಮ್ಗೆ ಸಾಧಾರಣ ಬಂದು ಫಂಕ್ಷನ್ ಆಗಿ ಹೋಗುವಾಗ ಒಂದು ತಿಂಗಳಾಗ್ತದೆ. ಈಗ ಈ ಸಲ 7th ಡೇಟಿಗೆ ಶುರು ಮಾಡಿದ್ದೇವೆ. ನೆಕ್ಸ್ಟ್ ಈಗ ಒಂದು ನಾವೆಲ್ಲ ಬಿಚ್ಚಿ ನಮ್ಮದು ತಗೊಂಡು ಹೋಗುವಾಗ 7, 10 ಹಾಗೆ ಆಗ್ತದೆ. ಒಂದು ತಿಂಗಳು ಸಾಧಾರಣ ಕೆಲಸ ನಮ್ಗೆ ಇಲ್ಲಿ ಇರ್ತದೆ.
ಒಂದ್ ತಿಂಗಳು.
ವರ್ಷದಲ್ಲಿ ಒಂದು ತಿಂಗಳು ಇಲ್ಲಿ ನಾವು ದುಡಿತೇವೆ. ಹೌದು.
ಏನ್ ಅನ್ಸುತ್ತೆ ಸರ್, ವರ್ಷದಲ್ಲಿ ಒಂದ್ ತಿಂಗಳು ಶ್ರೀ ಕ್ಷೇತ್ರ dharmasthala ದಲ್ಲಿ ದುಡಿತೀರಿ, ಆ ಒಂದು ಕ್ಷಣ?
ತುಂಬಾ ಖುಷಿ, ತುಂಬಾ ಖುಷಿ. ಇಲ್ಲಿ ಎಲ್ಲ ಜನಗಳು ಇವರು ಎಲ್ಲ ಎಲ್ಲರೂ ಒಳ್ಳೆ ಸಪೋರ್ಟ್ ಮಾಡ್ತಾರೆ, ಖುಷಿ ಪಡ್ತಾರೆ ನಮ್ಮ ಕೆಲಸ ನೋಡಿ. ಹಾಗೆ ದನಿಗಳವ್ರು ಸಹ, ದನಿಗಳ ಮನೆಯವ್ರು ಸಹ ಎಲ್ಲ ತುಂಬಾ ನಮಗೆ ಒಳ್ಳೆ ಇದು ಮಾಡ್ತಾರೆ, ನೋಡ್ಕೊಳ್ತಾರೆ. ಏನ್ ಬೇಕು ಹಾಗೆ ಸೇಫ್ಟಿ ಮಾಡಿ ಇದು ಮಾಡಿ ಎಲ್ಲ ನಮಗೆ ಎಲ್ಲ ಹೇಳ್ತಾರೆ. ಕೆಲಸ ಮಾಡೋ ಜಾಗ್ರತೆ ಬೇಕು, ಇದು ಬೇಕು, ಅದು ಬೇಕು ಅಂತ ಎಲ್ಲ ಹೇಳಿ ಒಳ್ಳೆದ್ರಲ್ಲಿ ಮಾಡಿ ಹೇಳಿ ಆಶೀರ್ವಾದ ಮಾಡ್ತಾರೆ. ಅವರ ಆಶೀರ್ವಾದದಲ್ಲೇ ನಮಗೆ ನಾವಿಷ್ಟು ಮೇಲೆ ಬಂದದ್ದು. ಹಾ.
ಓಕೆ ಸರ್, ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಮತ್ತೆ ಲಕ್ಷ ದೀಪೋತ್ಸವದ ಸಮಯದಲ್ಲಿ ಇವರನ್ನ ಹೇಗೆ ಪ್ರೋಗ್ರಾಮಿಂಗ್ ಮಾಡ್ತಾರೆ ಎಲ್ಲವನ್ನು ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀವಿ. ಆವಾಗಲೂ ಮತ್ತೊಮ್ಮೆ ನೀವು ನಮ್ಮ ಜೊತೆಗೆ ಮಾತಾಡಬೇಕು ಅಂತ ಹೇಳ್ತಾ ನಮ್ಮ ಜೊತೆಗೆ ಈಗ ಮಾತಾಡಿದ್ದಕ್ಕೆ ಧನ್ಯವಾದ. ಪಂಚೇಶ್ charmadi ಜೊತೆಗೆ damodardondole, ಸುದ್ದಿ news, dharmasthala.